ನಮಸ್ಕಾರ. ಈ ದಿನ ಹಸ್ತ ಸಾಮುದ್ರಿಕ ಶಾಸ್ತ್ರದ ಬಗ್ಗೆ ಕೇಳಿದಿರಿ. ಬಹಳಷ್ಟು ಜನ ತಮ್ಮ ಎರಡು ಹಸ್ತಗಳಲ್ಲಿ ಅವು ಯಾವ ಗೆರೆಗಳು ಎಲ್ಲಿದ್ದಾವೆ ಅಂತ ತಿಳ್ಕೊಬೇಕಂತ ತುಂಬಾ ಕುತೂಹಲ ಇರುತ್ತೆ. ಹೀಗಾಗಿ ಹಸ್ತ ರೇಖೆಗಳ ಬಗ್ಗೆ ನಾವು ಹೆಚ್ಚಿಗೆ ತಿಳ್ಕೊಳ್ಳೋಣ. ಹಸ್ತ ರೇಖೆಯ ಬಗ್ಗೆ ಪ್ರತಿಯೊಬ್ಬರಲ್ಲಿ ಇರ್ತಕ್ಕಂಥ ಕುತೂಹಲ ಏನು ಅಂದ್ರೆ, ನನ್ನ ಕೈ ಗೆರೆಗಳು ಯಾವುದರಲ್ಲಿ ಹೆಚ್ಚು ಪ್ರಾಬಲ್ಯ ಹೊಂದಿದೆ ನೋಡಿ ಗುರುಗಳೇ ಅಂತ ಹೇಳ್ತಾರೆ. ಹೀಗಾಗಿ ನಾವು ಸ್ತ್ರೀಯರ್ದಾದ್ರೆ ಎಡಗೈಯನ್ನ ನೋಡ್ಬೇಕು, ಎಡಗೈ ಎಲ್ಲವನ್ನ ಭಾಗವನ್ನ ನೋಡ್ಬೇಕು. ಪುರುಷರದಾದ್ರೆ ಬಲಗೈ ನೋಡ್ಬೇಕು. ಇದು ಶಾಸ್ತ್ರದ ಒಂದು ನಿಯಮ. ಮತ್ತು ಇನ್ನೊಂದು, ಹಸ್ತದ ಬುಡದಲ್ಲಿ ಹೆಚ್ಚಾಗಿ ನಿಮ್ಮ ಸುಖ ಜೀವನ ಹೇಗಿದೆ ಅಂತ ನೋಡೋದನ್ನ ಇಲ್ಲಿ ನೋಡ್ತೀವಿ ನಾವು. ಮತ್ತು ಈ ಚಕ್ರಗಳು, 5 ಬೆರಳುಗಳಲ್ಲಿ ಚಕ್ರಗಳು ಯಾವ ಭಾಗದಲ್ಲಿ ಎಷ್ಟೆಷ್ಟು ಇದೆ ಅನ್ನೋದನ್ನ ನೋಡ್ತೀವಿ. ಅದರಲ್ಲಿ ಶಂಖ ಎಷ್ಟಿದೆ, ಗೋಧಿ ಎಷ್ಟಿದೆ, ಯಾವ 9-10 ಪಾಯಿಂಟ್ಗಳಲ್ಲಿ ಏನಿರುತ್ತೆ ಅಂತ ನೋಡ್ತೀವಿ. ಮತ್ತೆ ಇನ್ನೂ ಒಂದು ಎರಡನೇದಾಗಿ, ಈ ಎರಡು ಹಸ್ತಗಳನ್ನು ಜೋಡಿಸಿದಾಗ, ಈ ತರ ಜೋಡಿಸಿದಾಗ ಅಲ್ಲಿ ಏನಾಗುತ್ತೆ ಅಂತ ಕೂಡ ನೋಡ್ಬೋದು. ಹಣ ಹೆಚ್ಚು ಉಳಿತದೋ ಇಲ್ಲೋ, ಕೈಗಳನ್ನು ಸಿಂಗಲ್ ನೋಡಿದಾಗ ಮಧ್ಯದಲ್ಲಿ ಏನು ಗ್ಯಾಪ್ ಇದೆಯಾ ಅಂತ ಗೊತ್ತಾದಾಗ ಅಲ್ಲಿ ನಾವು ಹೆಚ್ಚಾಗಿ ನೋಡಿ ಹೇಳ್ತೇವೆ. ಒಂದು ಶಂಖಚಕ್ರ ರೇಖೆ, ಒಂದು ಕಲಶ ರೇಖೆ ಅಂತ ಒಂದು ಇರ್ತದೆ. ಇಲ್ಲಿ ಶಂಖ ರೇಖೆ ಮತ್ತು ಕಳಶ ರೇಖೆ ಏನಿದೆಯಲ್ಲ, ಕಳಶ ರೇಖೆ ಅದು ಸಂಪೂರ್ಣವಾಗಿ ಕಿರುಬೆರಳಿನಿಂದ ಮುಂದೆ ಹೋದಾಗ ಅಲ್ಲಿ ಅವನು ಯಾವ ಭಾವನೆಯನ್ನು ಹೊಂದಿರ್ತಾನೆ ಮತ್ತು ಆತನ ಜೀವನದಲ್ಲಿ ಪ್ರಭು ಎನಿಸ್ಕೊಳ್ತಾನೆ ಅನ್ನೋದು ಬರ್ತದೆ ನಮ್ಮ ಶಾಸ್ತ್ರದಲ್ಲಿ. ಹೇಗೆ ಪ್ರಭು ಅನ್ಸ್ಕೊತಾನೆ ಅಂದ್ರೆ, ಸಂಪೂರ್ಣವಾಗಿ ಆ ಗೆರೆ ಆತನ ಕೈ ಬೆರಳಿನಿಂದ ಪೂರ್ತಿಯಾಗಿ ಇದ್ದಾಗ ಧನ ಧಾನ್ಯ ವೈಭವದಿಂದ ಬೆಳಗುತ್ತಾನೆ ಅಂತ ಬರ್ತದೆ. ಮತ್ತು ಇನ್ನು ಬೆರಳುಗಳ ಕಣ್ಣುಗಳು ತರ ಬರ್ತದಲ್ಲ, ಅದು 4 ಗೆರೆಗಳು ಸ್ಪಷ್ಟವಾಗಿ ಕಾಣ್ ಬರ್ತಿದ್ರೆ ಶುಭ ಅಂತ ನಾವು ಕರಿತೀವಿ. 3 ಇದ್ರೆ ಸಾಧಾರಣ ಅಂತ ಕರಿತೀವಿ, ಒಂದೇ ಇದ್ರೆ ವೈರಾಗ್ಯ ಅಂತ ಕರಿತೀವಿ, ಎರಡೇ ಇದ್ರೆ ಸ್ವಲ್ಪ ಭೋಗ ಅಂತ ಕರಿತೀವಿ. ಇನ್ನೊಂದು ಅಧಿಕ ಧನವುಳ್ಳವಂತ ಚಕ್ರಗಳು ಇಲ್ಲಿ ನೋಡಿ ನೋಡಿ ಎಲ್ಲ ಕಡೆ ಬರ್ತಿದೆ. ಮಿಕ್ಕ ಬೆರಳುಗಳಲ್ಲೆಲ್ಲ ಚಕ್ರಗಳ ಗೆರೆ ತುಂಬಾ ವಿಶಾಲವಾಗಿ ಕಣ್ಣಿಗೆ ಸ್ಪಷ್ಟವಾಗಿ ಕಾಣುವ ಹಾಗಿದ್ರೆ ಅಧಿಕ ಧನವುಳ್ಳವರು ಮತ್ತು ಒಳ್ಳೆಯ ಉದ್ಯೋಗದಲ್ಲಿ ಅಂದ್ರೆ ಹೈಯರ್ ಅಧಿಕಾರಿಯಾಗಿ ಇರ್ತಾರೆ ಅಂತ ಇದರಲ್ಲಿ ತಿಳಿಬಹುದು. ಬೆರಳುಗಳಲ್ಲೆಲ್ಲ ಶುಭ ರೇಖೆಗಳು ತುಂಬಿದ್ರೆ ಅವರು ಬದುಕಿರುವವರೆಗೂ ಶುಭ ಫಲಗಳನ್ನೇ ಅನುಭವಿಸ್ತಾರೆ ಅಂತ ನಾವು ಹೇಳ್ತೀವಿ ಇದರಲ್ಲಿ ನೋಡಿ.
ಮತ್ತು ಹೆಬ್ಬೆರಳಿನ ಮೊದಲು ಮಾಡ್ಕೊಂಡು ಹೋಗ್ತದಲ್ಲ ಗೆರೆಗಳು, ಒಂದು ಬೆರಳಿಗೆ 20 ವರ್ಷಗಳ ಪ್ರಕಾರ ನಾವು ಆಯುಷ್ಯ ರೇಖೆಯನ್ನು ಕೂಡ ನೋಡ್ತೀವಿ ಇಲ್ಲಿ. ಸಂಪೂರ್ಣವಾಗಿ ಆತ ಆ ಆಯುಷ್ಯ ರೇಖೆ ಪೂರ್ತಿ ಆಯುಷ್ಯ ಎಲ್ಲಿ ಕೈ ದಾಟಿ ಕೊನೆಯವರೆಗೆ ವ್ಯಾಪಿಸಿತ್ತು ಅಂದ್ರೆ 100 ವರ್ಷ ದಾಟ್ತಾನೆ ಅಂತ ಕೂಡ ಈ ರೇಖೆ ಹೇಳ್ಕೊಡುತ್ತೆ. ಇದರಲ್ಲಿ ಪೂರ್ತಿಯಾಗಿ ರೇಖೆಗಳು ಹೇಗಿರ್ತವೆ ಅಂದ್ರೆ ಸ್ಪಷ್ಟವಾಗಿ ಕಾಣುವಾಗಿದ್ರೆ ಆ ಕೈ ತುಂಬಾ ಬುದ್ಧಿವಂತರು ಮತ್ತು ಒಳ್ಳೆ ಯೋಗಿಗಳು ಅಂತ ಕರಿತೀವಿ ಇದರಲ್ಲಿ. ಆಯುಷ್ಯ ರೇಖೆ ನಿರಂತರವಾಗಿ ಮೂಡಿದ್ರೆ ಶತಾಯುಷಿ ಆದ ನಂತರ ಪಕ್ಕದ ಗೆರೆಗಳಲ್ಲಿ ಅವರ ಸುಖಮಯ ಸಂಸಾರ ಮತ್ತು ಗೃಹಸ್ಥನಾಗಿರ್ತಾನೋ ಇಲ್ಲ ಅಂತ ಕೂಡ ಪಕ್ಕದ ಗೆರೆಯಲ್ಲಿ ನಾವು ನೋಡ್ತೀವಿ. ಈಗ ಅನಾಮಿಕ ಗೆರೆ ಕೆಳಗೆ ರೇಖೆಗಳು ಇದ್ರೆ ಅವ್ರು ಬಹಳ ತುಂಬಾ ಅದ್ಭುತವಾದ ಜ್ಞಾನಿಗಳಾಗಿರ್ತಾರೆ, ವಿದ್ಯಾವಂತರಾಗಿರ್ತಾರೆ. ಮತ್ತೆ ಇನ್ನೊಂದು ತರ್ಜನಿ ಬೆರಳಿನ ಕೆರಳಿಗಿದ್ರೆ ಪುಣ್ಯ ಕಾರ್ಯಗಳನ್ನು ಮಾಡ್ತಾರೆ. ಮತ್ತು ಅಡ್ಡಗೆರೆಗಳು ಹೇಳಿದ ಹಾಗೆ ಇದ್ರೆ ಸ್ವಲ್ಪ ಶುಭ ಫಲಗಳಿಗೆ ಭಂಗ ಅಂತ ಕರಿತೀವಿ ನಾವಲ್ಲಿ. ಮತ್ತು ಸ್ತ್ರೀ ಪುರುಷ ಗಂಡ ಹೆಂಡತಿಯ ಗೆರೆಗಳು ತುದಿಯವರೆಗೂ ಸೇರ್ಕೊಂಡಿದ್ರೆ ಅವರು ತುಂಬಾ ದಾಂಪತ್ಯ ಜೀವನದಲ್ಲಿ ಉತ್ತಮವಾಗಿರ್ತಾರೆ ಅಂತ ಹೇಳ್ಬೋದು. ಮತ್ತು ದೀರ್ಘಾಯುಷ್ಯಗಳು ಕೂಡ ಆಗಿರ್ತಾರೆ ಗಂಡ ಹೆಂಡತಿ ಇಬ್ರು ಕೂಡ. ಮತ್ತೆ ಆ ಗೆರೆಗಳು ಸೇರ್ಕೊಳ್ಳದೆ ಇದ್ರೆ, ಬೇರೆ ಬೇರೆ ಆಗಿದ್ರೆ ಗಂಡ ಹೆಂಡತಿರಲ್ಲಿ ಸ್ವಲ್ಪ ಅಷ್ಟೊಂದು ಸಮಾಧಾನಕರ ಬೆಳವಣಿಗೆಗಳು ಇರಲ್ಲ ಮನಸ್ಸಿನಲ್ಲಿ. ಓಕೆ, ಈಗ ನೆಕ್ಸ್ಟ್ ಪುರುಷ ರೇಖೆ ಗೆರೆಗಿಂತ ಸ್ತ್ರೀ ರೇಖೆ ಮುಂದೆ ಹೋಗಿದ್ರೆ ಅಂಥವ್ರಿಗೆ ಸಂತಾನ ಭಾಗ್ಯ ಹೆಚ್ಚಾಗಿರ್ತದೆ. ಸ್ತ್ರೀ ಸಂತಾನ ಹೆಚ್ಚು ಆ ಒಂದು ಕೈಯಲ್ಲಿ ತೋರಿಸ್ಕೊಡ್ತದೆ. ಮತ್ತು ಪುರುಷ ಸಂತಾನ ಗೆರೆಗಳು ಏನಿದೆ ಅಲ್ಲ, ಅದು ಕೂಡ ಸ್ತ್ರೀ ರೇಖೆ ಗೆರೆಗಿಂತ ಹಿಂದಿರಬೇಕು. ನೆಕ್ಸ್ಟ್ ಸುಖ ಸಂತಾನದಲ್ಲಿ ಒಳ್ಳೆ ಗೆರೆಗಳನ್ನು ನಾವು ನಿರ್ಧರಿಸ್ತೀವಿ. ಮತ್ತು ಒಳ್ಳೆ ಫಲಗಳನ್ನ ಪಡಿಬೇಕು. ಆಯುಷ್ಯ ರೇಖೆಯ ಬೆರಳುಗಳ ನಡುಕೆ ಹಸ್ತದ ಮೂರನೇ ಭಾಗದ ನಡುವೆ ಅಡ್ಡವಾಗಿ ಒಂದು ಅಂಗುಷ್ಟದ ತರ್ಜನಿ ಬೆರಳುಗಳ ಮಧ್ಯೆ ಅಲ್ಲಿ ಏನಾದ್ರೂ ಗೆರೆ ಹೊರಟಿತ್ತು ಅಂದ್ರೆ ಅಲ್ಲಿ ಟೋಟಲ್ ಆಗಿ ಎಲ್ಲವನ್ನ ಇಡೀ ಜೀವನದ ಒಂದು 50 ವರ್ಷಗಳ ಭಾಗದ ಒಂದು ಚಿತ್ರಣವನ್ನ ತೋರಿಸುತ್ತೆ. ಅಲ್ಲಿ ಏನೇನು ಘಟನೆಗಳು ಹೆಚ್ಚು ಕಮ್ಮಿ ನಡೆಯುತ್ತೆ ಅನ್ನೋದು ಕೂಡ ಅಲ್ಲಿ ನೋಡ್ಕೋಬಹುದು ನಾವು. ಕೆಲವೊಬ್ಬರ ಇದರಲ್ಲಿ ಅಪಮೃತ್ಯು ಕೂಡ ಆ ಒಂದು ಗೆರೆಯಲ್ಲಿ ಸ್ಪಷ್ಟವಾಗಿರ್ತದೆ, ಅಪಮೃತ್ಯು ಗೆರೆ ಇರ್ತದೆ ಅಲ್ಲಿ. ಹೀಗೆ ಗೆರೆಗಳನ್ನು ನಾವು ತುಂಬಾ ಚೆನ್ನಾಗಿ ಪ್ರೆಡಿಕ್ಷನ್ ಮಾಡಿದಾಗ ಆ ಒಂದು ಜಾತಕದ ಧನರೇಖೆ ಮತ್ತು ಪುರುಷ ರೇಖೆ ಆದಿಭಾಗ ಎಲ್ಲವೂ ಏನಿದೆ ಅಲ್ಲ, ಅದರಲ್ಲಿ ಸ್ವಯಾರ್ಜಿತ ಆಸ್ತಿಯನ್ನು ಕೂಡ ನಾವು ನೋಡ್ತೀವಿ. ಧನರೇಖೆ ತುಂಬಾ ಹೆಚ್ಚಾಗಿ ಬಹಳಷ್ಟು ಜನಗಳಲ್ಲಿ ಇರುತ್ತೆ, ಬಟ್ ಅದು ಮುಂದುವರೆದಿರಲ್ಲ. ಹೀಗಾಗಿ ಅಲ್ಲಿ ಸ್ವಲ್ಪ ನಿಧಾನವಾಗಿರುತ್ತೆ. ಇದು ದೊಡ್ಡ ಶಾಸ್ತ್ರ, ಇದು ಹಸ್ತರೇಖಾ ಶಾಸ್ತ್ರ ಇದೆಯಲ್ಲ, ತುಂಬಾ ದೊಡ್ಡ ಶಾಸ್ತ್ರ. ಈ ರೇಖಾಶಾಸ್ತ್ರವನ್ನು ನೋಡ್ಕೊಂಡೇ ಯುಗ ಯುಗಗಳಿಂದ ಆ ಗೆರೆಗಳ ಮುಖಾಂತರನೇ ಪ್ರೆಡಿಕ್ಷನ್ ಮಾಡ್ತಾ ಇದ್ರು. ಏನು ಅಂತ, ಈ ಗೆರೆ ಇದ್ದವರು ಇಷ್ಟೊಂದು ಪ್ರಭಾವಿ ಆಗಿರ್ತಾರೆ, ಈ ಗೆರೆಗಳು ಇಷ್ಟು ಮುಂದುವರೆದಿದೆ ಅಂದ್ರೆ ಅವರು ಅಧಿಕವಾಗಿ ಧನ ಸಂಪಾದನೆ ಮಾಡ್ತಾರೆ. ಇದೆಲ್ಲವನ್ನ ಆ ಕಾಲದ ಜ್ಞಾನಿಗಳು ಗ್ರಂಥಗಳಲ್ಲಿ ಬರೆದಿಟ್ಟಿದ್ದಾರೆ. ಅದನ್ನ ಕುಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಸಂಪೂರ್ಣವಾಗಿ ಆ ಚಿತ್ರಣವನ್ನ ನಾವು ಹತ್ತಿರದಿಂದ ಕೈಯನ್ನ ಸ್ಪರ್ಶ ನೋಡಿದಾಗ ಆಗ ಗೆರೆಗಳ ಸ್ಪಷ್ಟತೆಯನ್ನ ತಿಳಿದು ನಾವು ಅವರ ಆಸ್ಟ್ರಾಲಜಿ ಜ್ಯೋತಿಷ್ಯವನ್ನ ಹೇಳ್ಬೇಕಾಗುತ್ತೆ. ಒಂದು ಜಾತಕದಲ್ಲಿ ನಕ್ಷತ್ರಗಳ ಮತ್ತು ರಾಶಿಗಳ ಚಕ್ರವನ್ನ ನೋಡ್ಕೊಂಡಾಗ, ನವಾಂಶ ಕುಂಡಲಿಯನ್ನು ನೋಡ್ಕೊಂಡು ಹಸ್ತರೇಖೆಯನ್ನು ನೋಡಿದಾಗ 100% ಅವ್ರಿಗೆ ನಾವು ಇದೆ ಅಂತ ಪ್ರೆಡಿಕ್ಷನ್ ಹೇಳ್ಬೋದು. ಯಾಕೆಂದ್ರೆ ಅಷ್ಟು ಸ್ಪಷ್ಟವಾಗಿರುತ್ತೆ ಅಲ್ಲಿ ಗೆರೆಗಳು ಮತ್ತು ನಡೀತಕ್ಕಂಥ ದೆಸೆ ಮತ್ತು ಲಗ್ನ ಕುಂಡಲಿ, ನವಾಂಶ ಕುಂಡಲಿ, ಇದು ನೋಡ್ಕೊಂಡ್ಬಿಟ್ರೆ ಚಿತ್ರಣ ಸಿಕ್ಬಿಡ್ತದೆ ನಿಮ್ಗೆ, ಜೀವನದ ಅರ್ಥನೇ ಸಿಕ್ಬಿಡ್ತದೆ ಏನಿದೆ ಅನ್ನೋದೆಲ್ಲ. ಇದನ್ನ ತಿಳ್ಕೊಂಡು ನಾವು ಮುಂದೆ ಹೆಜ್ಜೆ ಇಡ್ಬೇಕಾದ್ರೆ ಯಾವ ವೃತ್ತಿಯಲ್ಲಿ ಮುಂದುವರಿಯೋಣ, ಯಾವ ಬಿಸ್ನೆಸ್ ಅನ್ನ ನಾವು ಮಾಡೋಣ, ಮುಂದಿನ ಭವಿಷ್ಯದ ಯಾವುದನ್ನ ರೂಪಿಸ್ಕೊಳ್ಳೋಣ ಅನ್ನೋದೇನಿದೆಯಲ್ಲ ಅದೆಲ್ಲ ಭವಿಷ್ಯ ಸ್ಪಷ್ಟವಾಗ್ಬಿಡುತ್ತೆ. ಇದನ್ನ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಈ ಗೆರೆಗಳ ಮತ್ತು ರಾಶಿ ಚಕ್ರ, ಡೇಟ್ ಆಫ್ ಬರ್ತ್, ಜಾತಕವನ್ನೆಲ್ಲ ನೋಡ್ಕೊಂಡು ಜೀವನ ಮುಂದುವರೆದಿದ್ದಾದ್ರೆ ನಿಮಗೆ ಒಂದು ಸ್ಪಷ್ಟತೆ ಸಿಕ್ಕು ನೀವು ಜೀವನದಲ್ಲಿ ಅತ್ಯುದ್ಭುತವಾದ, ಅತ್ಯುನ್ನತ ಅಂದ್ರೆ ಎಸ್ಪೆಷಲಿ ಶಾಂತಮಯ, ನೆಮ್ಮದಿ, ಈ ತರ ಜೀವನ ಮಾಡ್ಕೊಂಡು ಎಲ್ಲರಿಗೂ ಆದರ್ಶ ಪ್ರಾಯರಾಗ್ತೀರಿ. ಈ ವಿಡಿಯೋನ ನೋಡಿದವರೆಲ್ಲರೂ ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಎಲ್ಲ ಕಡೆ ಇದನ್ನ ಶೇರ್ ಮಾಡಿ ಮತ್ತು ಎಲ್ಲರಿಗೆ ತಿಳಿಯುವ ಹಾಗೆ ಹೇಳಿ. ಓಕೆ, ಧನ್ಯವಾದಗಳು.